ಲೋಕಲ್ ಫೈಟ್ ಸಮೀಪದಲ್ಲೇ ಖಾನಾಪುರ ಕಾಂಗ್ರೆಸ್ ಪಕ್ಷದ ಮುಖಂಡರಲ್ಲಿ ಗೊಂದಲದ ಗದ್ದಲದ ಮಾತುಗಳು. ರಾಜ್ಯಾದ್ಯಂತ ಕೆಲವೇ ತಿಂಗಳಲ್ಲಿ ಲೋಕಲ್ ಫೈಟ್ ಅಂದ್ರೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತ್ಗಳ ಚುನಾವಣೆಗಳು ಹತ್ತಿರದಲ್ಲಿರುವಾಗಲೇ ಮೊನ್ನೆ ನಂದಗಡ ಸಂಗೊಳ್ಳಿ ರಾಯಣ್ಣ ಮ್ಯೂಸಿಯಂ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಹೇಳಲಾಗುವ ಇರ್ಫಾನ್ ತಾಲಿಕೋಟೆ ಅವರನ್ನು ವೇದಿಕೆ ಮೇಲಿಂದ ಪೊಲೀಸರು ಕೆಳಗಡೆ ಕಳುಹಿಸಿದ ಮೇಲೆ ತುಂಬಾ ಅಸಮಾಧಾನಗೊಂಡಿರುವ ಇರ್ಫಾನ್ ತಾಲಿಕೋಟೆ ಅವರು ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪಸಂಪಾದಕ ಬಸವರಾಜರೊಂದಿಗೆ ಮಾತನಾಡಿ, ತನ್ನ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದ್ದು ತನ್ನ ಜನಪ್ರಿಯತೆ ಹಾಗೂ ಕೆಲಸಗಳನ್ನು ಸಹಿಸದೆ ಮಾಜಿ ಶಾಸಕರು ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ನನ್ನನ್ನು ಟಾರ್ಗೆಟ್ ಮಾಡಿದ್ದು, ಖಾನಾಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ನನ್ನ ಪಾತ್ರ ವಹಿಸಿದ್ದೇನೆಂದು ಹೇಳಿದ್ದಾರೆ.
ಸಿಂಪಲ್ ಲಾಜಿಕ್ಕು.
ಹಾಂ,
ಅದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಲ್ಲ, ಅದು ಸರ್ಕಾರದ ಕಾರ್ಯಕ್ರಮ.
ನಿಮಗೂ ಇನ್ವೈಟ್ ಮಾಡಿದ್ರಾ?
ಹೌದು, ನನ್ನ ಲಿಸ್ಟಲ್ಲಿ ಹೆಸರಿದೆ ನಂದು.
ಹಾಂ, ಅದ್ರ ಪ್ರಕಾರ. ಹಾಂ
ಸ್ವತಃ ಚಂದ್ರಾಜ್ ಅಣ್ಣ ಅವರು ಎಂಟ್ರಿ ಮಾಡಿಸಿದ್ದಾರೆ.
ಹಾಂ
ನಾನು 3 ದಿವಸ ಅಲ್ಲೇ ನಾನು ದುಡ್ದಿದ್ದೀನಿ.
ಹಾಂ
ನಾ ಆ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಸರ್ಕಾರದಿಂದ ಏನು ತಯಾರಿ ಆಗ್ತಾ ಇದೆ ಅದರಲ್ಲಿ ಮತ್ತೆ ನಮ್ಮ ಸಾಹುಕಾರರು ಮತ್ತು ನಮ್ಮ ಅಕ್ಕ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವ್ರು ಏನು ಪ್ರಿಪರೇಷನ್ ಮಾಡ್ತಾ ಇದ್ದೆ ಎಲ್ಲ ನಾವು ಲೋಕಲ್ ಆಗಿ ಕೋಪ್ರೇಷನ್ ಮಾಡಿದ್ದೀವಿ.
ಹಾಂ ಹಾಂ.
ಮತ್ತು ನಾನು ದೇವರಾಯಿ ಊರಲ್ಲಿ ಹುಟ್ಟಿದ್ದೀನಿ. ನಾನು
ಹೌದು, ನೀವು ಖಾನಾಪುರದವರೆಲ್ಲ. ಹಾಂ
ದೇವರಾಯಿ ಊರಲ್ಲಿ ಹುಟ್ಟಿದ್ದೀನಿ ನಾನು. ದೇವರಾಯಿ ಊರಂದ್ರೆ ಸಂಗೊಳ್ಳಿ ರಾಯಣ್ಣವರು ಯುದ್ಧ ಭೂಮಿ ಅದು.
ಹಾಂ.
ಮತ್ತೆ ಇವ್ರದ್ದು ಏನೂ ಸಂಬಂಧ ಇದ್ದಿರ್ಕಿಲ್ಲ, ಅವರು ಉದ್ದೇಶಪೂರ್ವಕ ಟಾರ್ಗೆಟ್ ಮಾಡಿ ಹತಾಶ್ ಆಗಿದ್ರು ಅವರು.
ಯಾರು?
ನನ್ನ ಅಲ್ಲಿ ವ್ಯವಹಾರ ನೋಡಿ, ನನ್ನ ಎಲ್ಲ ಜನರ ಬಾಯಾಗ ವರ್ಚಸ್ವ ನೋಡಿ ಹತಾಶ್ ಆಗಿ
ಹಾಂ
ಅವರು ಆ ಥರ ಪೊಲೀಸ್ಗೆ ಮಿಸ್ಯೂಸ್ ಮಾಡ್ಕೊಂಡಾರ ಅವರು ತನ್ನ ಗಂಡನ ಅಧಿಕಾರದ ಮೇಲೆ.
ಹಾಂ.
ಮತ್ತು ಪೊಲೀಸದ ಕಾರ್ಯಕ್ರಮ ಅಲ್ಲ ಇದ್ದಿರ್ಕಿಲ್ಲ, ಅದು ಸಾರ್ವಜನಿಕದ ಕಾರ್ಯಕ್ರಮ, ಸರ್ಕಾರ ಕಾರ್ಯಕ್ರಮ ಇತ್ತದು.
ಯಾರು ಮಾಜಿ ಶಾಸಕರಾ?
ಮಾಜಿ ಶಾಸಕರು ಅಂಜಲಿ ನಿಂಬಾಳ್ಕರ್ ಅವರು.
ಅಲ್ಲ, ಯಾಕೆ ಅಂತ, ಯಾಕೆ ನಿಮಗೂ ಅವ್ರಿಗೆ ಯಾಕೆ ಅಂತ? ಯಾಕಪ್ಪ ಅಂತಂದ್ರೆ ನಿಮ್ಮದು ಅವ್ರದ್ದು ಒಂದೇ ಪಕ್ಷ, ಒಂದೇ ಇದು. ಅವರು ನೀವು ದುಡ್ದಿದ್ದೀರಾ, ಅವರು ದುಡ್ದಿದ್ದೀರಾ, ಯಾಕೆ ಯಾವಾಗಿಂದ ಇದು
ನೋಡಿ, ಈಗ ಅವ್ರಿಗೆ ಅರ್ಥ ಆಗ್ತಾ ಇದೆ, ಖಾನಾಪುರ ತಾಲೂಕಾ ಜನ ಇರ್ಫಾನ್ ಮೇಲೆ ನಂಬಿಕೆ ಇಟ್ಟಿದ್ದಾರೆ.
ಹಾಂ
ಇರ್ಫಾನ್ಗೆ ಯಾವ ಥರ ಡೆಫಿಮೇಟ್ರಿ ಮಾಡಲಿ ಅಂತ ಅವರು ಒಂದು ಸ್ಟೆಪ್ ಮಾಡಿದಾರೆ. ಅದ ಮೊನ್ನೆ
ಹಾಂ.
ದೇವರಿದ್ದಾರೆ ನನ್ನ ಹಿಂದು, ಬಡವ್ರ ಆಶೀರ್ವಾದ ನನ್ನ ಹಿಂದು, ನಾನು ಯಾರ ಅಪ್ಪನಿಗೂ ಬೆದರಲ್ಲ, ಕೇಳಲ್ಲ.
ಹಲೋ. ಹ್ಞೂ ಹ್ಞೂ
ನಾನು ತಳಮಟ್ಟದಿಂದ ನಾನು ಕೆಲಸ ಮಾಡ್ಕೊಂತು ನನ್ನ ತಾಲೂಕು ಅಭಿವೃದ್ಧಿ ಪರವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಈ 2 ವರ್ಷದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ಲೀಡರ್ಸು, ಮಿನಿಸ್ಟರ್ಸು ನಮ್ಮ ತಾಲೂಕಾ ಪರವಾಗಿ ನಾನು ಯಾವುದೂ ಸಮಸ್ಯೆ ಹೇಳಿದರೆ ಅವ್ರು ಸ್ಪಂದಿಸಿದ್ದಾರೆ.
ಹ್ಞೂ
ಮತ್ತು ಇವ್ರು ಮಾಜಿ ಶಾಸಕಾಗಿ 2 ವರ್ಷ ಆಯ್ತು, ಅವ್ರ ತಾಲೂಕದಾಗ ಮುಖಾನ ಇಲ್ಲ.
ಹ್ಞೂ
10 ರೂಪಾಯಿದು ಏನು ಅವರು ಒಂದು ಡೆವಲಪ್ಮೆಂಟ್ ಪರವಾಗಿ ವಿಚಾರ ಮಾಡಲಿಲ್ಲ ಈ 2 ವರ್ಷದಲ್ಲಿ.
ಹ್ಞೂ
ಮತ್ತು ನಾನು ಸ್ಟೇಜ್ ಮೇಲೆ ಬರ್ತಾ ಇದ್ದೀನಿ ಅಂತ ಹೇಳಿ ಪೊಲೀಸ್ಗೆ ಅವರು ಕಲೀಶೆ ಮಿಸ್ಲೀಡ್ ಮಾಡಿ ಅವ್ರದ್ದು ಯೂಸ್ ಮಾಡ್ಕೊಂಡಾರೆ ನನಗೆ ಬ್ಲಾಕ್ ಮಾಡಲಿಕ್ಕೆ ಅಲ್ಲೇ.
ಹ್ಞೂ ಹಾಂ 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 ಹಾಂ. ಅಲ್ಲ, ನಿಮಗೂ ಅವ್ರಿಗೆ ಮೊದಲಿಂದನೂ ಹಂಗಾರೆ ಸ್ವಲ್ಪ ಇದಿದೆ, ಸ್ವಲ್ಪ ಅಸಮಾಧಾನ ಇದೆ.
ಆ ಸಮಾಧಾನದ ಪ್ರಶ್ನೆ ಅಲ್ಲ. ನಾ ಈ ಮನದಾಗ ಹುಟ್ಟು ಬೆಳೆದಿದ್ದೀನಿ.
ಹಾಂ
ನಾನು ಯಾವ ಪರಿಸ್ಥಿತಿಗೂ ನನ್ನ ತಾಲೂಕಾಗೆ ಹಿಂದೆ ಬೀಳಕ್ಕೆ ಕೊಡಲ್ಲ.
ಹಾಂ
ನನ್ನ ತಾಲೂಕಾಗ ನನಗೆ ಅಭಿಮಾನ ಇದೆ.
ಹಾಂ
ನಾನು ಯಾಕೆ ಬೇರೆದವ್ರ ಮಾತು ಕೇಳಿ ನಾನು ನಮ್ಮ ತಾಲೂಕದ ಅಭಿವೃದ್ಧಿ ಹಿಂದೆ ಬೀಳಕ್ಕೆ ಹೇಳಿ ಬೀಳಕ್ಕೆ ಪ್ರಯತ್ನ ಮಾಡಾದ್ರೆ ಅವ್ರು ನಾನು ಕೋಪ್ರೇಷನ್ ಮಾಡಲಿ.
ಹಾಂ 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 ಹಾಂ.
ನೋಡಿ, ಜನರಿಗೆ ಎಲ್ಲ ಹಳ್ಳಿ ಹಳ್ಳಿದಲ್ಲಿ ಕೆಲ್ಸಗಳು ಬೇಕಾಗಿದ್ದಾವೆ, ಅಭಿವೃದ್ಧಿ ಬೇಕಾಗಿದೆ.
ಹೌದು, ಓಕೆ.
ಅವ್ರ ಸಮಸ್ಯೆ ಕೇಳೋರು ಯಾರಿಲ್ಲ.
ಹಾಂ
ಇವ್ರು ಕುರ್ಚಿ ಕೊಟ್ರೆ ನಾ ಕೇಳ್ತೀವಂದ್ರೆ ಇದು ಎಲ್ಲಿಂದ ನ್ಯಾಯ?
ಹಾಂ.
ನಿಮ್ಗೆ ಪೆನ್ಷನ್ ಬರ್ತಾ ಇದೆಯಲ್ಲ ನಮ್ಮ ತಾಲೂಕಾ ಜನರ ಆಶೀರ್ವಾದದಿಂದ, ನೀವು ಇಲ್ಲಿ ಕೂತ್ ಒಂದು ಕುರ್ಚಿ ಮೇಲೆ ಎಲ್ಲ ಹಳ್ಳಿ ಹಳ್ಳಿ ವಿಸಿಟ್ ಮಾಡಿ ಕೆಲಸ ಮಾಡ್ಬೇಕಿತ್ತಲ್ಲ. ಅದು ನಾನು ಮಾಡ್ತಾ ಇದ್ದೀನಿ ಅಂತ, ಅದು ನಾನು ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ನೋಡೋಕ್ಕಾಗ್ತಾ ಇಲ್ಲ.
ಯಾರು ಮಾಜಿ ಶಾಸಕರು? ಹಾಂ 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 ಹಾಂ. ಇದಕ್ಕೆ ನಿಮ್ಮ ಇವರೇನಂದ್ರು, ಮಿನಿಸ್ಟ್ರುಗಳು ಇವರೆಲ್ಲ, ಸಚಿವರಿದ್ರು, ಇವರೆಲ್ಲ ಇದ್ರು, ಅವರೇನಂದ್ರು ಇದಕ್ಕೆ ಪ್ರತಿಕ್ರಿಯೆ ಏನಿತ್ತು?
ಅವರು ಒಳ್ಳೆ ವಿಚಾರದವರು, ಎಲ್ಲರೂ ಅವ್ರ ಮನಸ್ಸಲ್ಲಿ ಅವ್ರಿಗೆ ನನಗೆ ಸಮಾಧಾನ ಮಾಡ್ಲಿಕ್ಕೆ ಹೇಳಿದ್ದಾರೆ.
ಹಾಂ
ನಾನು ಅವ್ರ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟೆ. ನಾನು ಈಗ 2 ದಿವಸ ಸಮಾಧಾನ ಇದ್ದೀನಿ,
ಹಾಂ
ಅದಕ್ಕೇನು ನನಗೆ ಅಭಿಪ್ರಾಯ ಇಲ್ಲ. ಯಾಕಂದರೆ ಅದು ಭಾಳ ಚೀಪ್ ಕೆಲಸ ಆಗಿದೆ ಅಲ್ಲಿ.
ಹಾಂ
ಎಂಥ ಕೆಲಸ ಇನ್ನೂವರೆಗೆ ಕರ್ನಾಟಕ ಇತಿಹಾಸದಲ್ಲಿ ಆಗಿರ್ಕಿಲ್ಲ.
ಹಾಂ.
ಅಷ್ಟು ಚೀಪ್ ಕೆಲಸ ಈ ಕಾರ್ಯಕ್ರಮದಲ್ಲಿ ಅವ್ರ ನೇತೃತ್ವದಲ್ಲಿ ಮಾಡಿದ್ದಾರೆ ಅವರು.
ಹಂಗಲ್ಲ, ಅದು ಈಗ ನಂದಗಡದಲ್ಲಿ ಮುಖ್ಯಮಂತ್ರಿಗಳು ಸಮ್ಮುಖದಲ್ಲೇ ಇದು ಬೇಕಿತ್ತಾ ಅಂತ ಹೇಳ್ಬಿಟ್ಟು.
ಮುಖ್ಯಮಂತ್ರಿ ಅವರು ಬಂದಿದ್ದಕ್ಕೆ ನಮ್ಮ ತಾಲೂಕಾ ಎಲ್ಲ ಸಮುದಾಯದವರು ಸಮುದ್ರ ಆಗಿ ಖುಷಿಯಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಲಿಕ್ಕೆ ಬಂದಿದ್ರು.
ಹಾಂ ಹಾಂ
ನಾವು 2-3 ದಿವಸದಿಂದ ಪ್ರತಿ ಹಳ್ಳಿಗೆ ಗಾಡಿಗಳು ಕಡಿಸಿ ಎಲ್ಲ ಅವ್ರಿಗೆ ಅರೇಂಜ್ಮೆಂಟ್ ಮಾಡಿಸಿ ನಾವು ಸೂಚಿಸಿ ಎಲ್ಲ ಅರೇಂಜ್ಮೆಂಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ.
ಆ ಪ್ರಕಾರ ಜನನೂ ಮಹಾಸಾಗರ ಅಂತ ತುಂಬಿದ್ರಲ್ಲಿ.
ಓಕೆ.
ಮತ್ತೆ ನೋಡಿ, ನನಗೆ ಆ ಸಮಯದಲ್ಲಿ ಆ ಕಾರ್ಯಕ್ರಮ ಡಿಸ್ಟರ್ಬ್ ಆಗಬಾರ್ದಂತ ಉದ್ದೇಶದಿಂದ ನಾನು ರೆಸ್ಪೆಕ್ಟ್ ಕೊಟ್ಟು ಅಧಿಕಾರಿಗಳ ಮಾತು ಕೇಳಿ ನನ್ನ ತಳಗಿಳಿದ್ದೆ.
ಹಾಂ. ಅಲ್ಲ, ಈ ಕಾರ್ಯಕ್ರಮದಲ್ಲೇ ನೀವು ಮಧ್ಯೆ ಹೋದ್ರ ಅವರು ಯಾರು ನೀವು ಕೆಳಗಡೆ ಇಳೀರಿ ಅಂತ ಏನಾರು ಅಂದ್ರ ಯಾರಾದರೂ ಅಂತ?
ಇಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ನನಗೆ ಫೋರ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು.
ಏನಂತ, ಬರ್ರಿ ನೀವು ವಾಪಸ್ಸು ಅಂತ?
ಯಾರೋ ಒಬ್ಬ ಹೊಸ ಆಫೀಸರ್ ಇದ್ದಾರೆ, ಏನು ಅಡಿಷ್ನಲ್ SP ಅಂತ ನನ್ಗೆ ಗುರ್ತಾಯಿತು.
ಹಾಂ ಹಾಂ
ಅವ್ರು ಭಾಳ ಪರ್ಸ್ನಲಿ ನನಗೆ ಒಂದು ರೂಡ್ ಲ್ಯಾಂಗ್ವೇಜ್ದಲ್ಲಿ ಮಾತಾಡೋಕೆ ಪ್ರಯತ್ನ ಮಾಡಿದರು.
ಹಾಂ
ನಾ ಅವ್ರಿಗೆ ಕೇಳಿದ್ನೆ, ಸರ್ ಏನು ಮಿಸ್ಟೇಕ್ ಆಗಿದೆ, ಏನು ಪ್ರಾಬ್ಲಮ್ ಇದೆ, ನನಗೆ ತಿಳಿಸಿ ಹೇಳಿ ಅಂದರೆ ಅವ್ರು ಏನೂ ಉತ್ತರ ಕೊಡಲಿಲ್ಲ.
ಹಾಂ
ನೀನು ನಡಿಯಪ್ಪ, ನೀನು ನಡಿಯಪ್ಪ, ನನಗೆಲ್ಲ ಗುರ್ತಿದೆ, ನಡಿಯಪ್ಪ ಅಂತ ಈ ಲ್ಯಾಂಗ್ವೇಜ್ದಲ್ಲಿ ಮಾತಾಡಲಿಕ್ಕೆ ಮಾತಾಡಿದ ಕೂಡಲೇ ಲಕ್ಷ್ಮಿ ಅಕ್ಕಾರ ಕೇಳಿದರು.
ಹಾಂ ಹಾಂ ಹಾಂ.
ಕೇಳಿದ ಕೂಡಲೇ ಲಕ್ಷ್ಮಿ ಅಕ್ಕಾರ ಅಂದರು, ಇದು ಸರ್ಕಾರಿ ಕಾರ್ಯಕ್ರಮ ತಮ್ಮ, ನೀನು ಮ್ಯಾಲೆ ನಡಿ, ಕುಂಡ್ರ ನಡಿಯಲ್ಲ ಅಂತ ಹೇಳಿದರು.
ಯಾರು, ಹೆಬ್ಬಾಳ್ಕರ್ ಮೇಡಮ್ ಅವರು?
ಹೆಬ್ಬಾಳ್ಕರ್ ಮೇಡಮ್ ಅವರು.
ಹಾಂ
ಸಾಹುಕಾರ ಅವರು ಮುಂದ್ರಿದ್ರು, ಅವ್ರು ಗುರ್ತಾಗ್ತಿದ್ರು, ಅವರು ನನಗೆ ಡೆಫಿನೆಟ್ಲಿ ಹೆಲ್ಪ್ ಮಾಡ್ತಿದ್ರು. ನಾನು ಅವ್ರ ನೇತೃತ್ವದಾಗನ ಇನ್ನೂವರೆಗೆ ಸಮಾಜ ಸೇವೆ ಕಲ್ತಿದ್ದೀನಿ.
ಹಾಂ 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 ಹಾಂ
ಅಷ್ಟರಲ್ಲಿ ಮ್ಯಾಲೆ ನಮ್ಮ ಮ್ಯಾಲೆ ಮುಟ್ಟಿದ ಕೂಡಲೇ
ಹಾಂ
ಯಾರು ಮತ್ತೆ ಇಬ್ಬರು ಪೊಲೀಸರು ಬಂದರು, ಇಲ್ರಿ ನೀವು ಅಲ್ಲಿ ಹೋಗೋ ಹಂಗಿಲ್ಲ, ಈ ಕಡೆ ಬರ್ರಿ.
ಹಾಂ
ಚಂದ್ರಾಜ್ ಅನ್ನಾರು ಅದು ನೋಡಿದ ಕೂಡಲೇ ನನ್ಗೆ ಅವ್ರ ಕೈ ಮಾಡಿ ಕರೆದ್ರು.
ಹಾಂ
ಆ ಸಮಯದಲ್ಲಿ ಇವರು ಅಂಜಲಿ ನಿಂಬಾಳ್ಕರ್ ಅವರು ಏನೋ ಅವರು ತನ್ನ ದೇಶದಲ್ಲಿ ಚಂದ್ರಾಜ್ ಅನ್ನಾಗ ಮಾತಾಡಕ್ಕೆ ಹೋದ ಕೂಡಲೇ ಅವ್ರಿಗೆ ಅದರ ಪರವಾಗಿ ಅವ್ರು ಉತ್ತರ ಕೊಟ್ಟಿದ್ದಾರೆ.
ಹಾಂ ಹಾಂ. ಅಲ್ಲ, ಈಗ ಅಂಜಲಿ ನಿಂಬಾಳ್ಕರ್ ಮೇಡಮ್ ಅವರು
ಹ್ಞೂ
ಮತ್ತೆ ನಿಮ್ಮದು ನಡುವೆ ಯಾವಾಗಿಂದ ಈ ರೀತಿ ಇದಿದೆ ಅಂತ ಹೇಳ್ಬಿಟ್ಟು, ಯಾಕಪ್ಪ ಅಂದ್ರೆ ಇಬ್ಬರು ಹೋದ್ಸಲ ಕಾಂಗ್ರೆಸ್ ಪಕ್ಷನ ಪ್ರಥಮ ಇದರಲ್ಲಿ ತಗೊಬಂದವ್ರು ನೀವು. ಯಾಕಪ್ಪ ಅಂತಂದ್ರೆ 2018ರಿಂದ 23ಕ್ಕೆ. ಹಾಂ ಹಾಂ
ಬ್ರದರ್ ಸಿಂಪಲ್ ನೋಡಿ, ಈ ಮನ್ದಾಗ ನಾನು ಹುಟ್ಟಿ ಬೆಳೆದಿದ್ದೀನಿ.
ಹಾಂ
ನನಗೆ ನನ್ನ ತಾಲೂಕಾ ಜನರ ಮೇಲೆ, ನನ್ನ ತಾಲೂಕಾ ಮೇಲೆ ಅಭಿಮಾನ ಇದೆ.
ಹಾಂ
ಹೊರಗಿನ ಬಂದು ನನಗೆ ಪಾಠ ಕಲಿಸಿದ್ರೆ ನಾನು ಕೇಳಲ್ಲ,
ಹಾಂ
ನಾನು ಕೇಳಲ್ಲ.
ಹಾಂ
ನಾವೇನು 7 ತಿಂಗಳಲ್ಲಿ ಹುಟ್ಟಿಲ್ಲ.
ಹಾಂ ಹಾಂ
ಈ ತಾಲೂಕಾದಲ್ಲಿ ನಮ್ಮ ಜನರಿಗೆ ಏನು ಬೇಕಾಗಿದೆ ನಮಗೆಲ್ಲ ಗುರ್ತಿದೆ.
ಹಾಂ
ಹಳ್ಳಿಗಳಲ್ಲಿ ಬಸ್ ಇಲ್ಲ, ರೋಡ್ ಇಲ್ಲ, ಕರೆಂಟ್ ಇಲ್ಲ.
ಹಾಂ
ಇವು ಸಮಸ್ಯೆಗಳು ಯಾರು ಸ್ಪಂದಿಸ್ತಾರೋ? ನೀವು ಎರಡೆರಡು ವರ್ಷ ಹೊರಗೆ ಅಡ್ಡಾಡಿ ಬಂದರೆ ಇಲ್ಲಿ 10 ರೂಪಾಯಿ ನಿಮ್ಮ ಕಂಟ್ರಿಬ್ಯೂಷನ್ ಇಲ್ಲ ನಮ್ಮ ಸರ್ಕಾರದಿಂದ.
ಹಾಂ ಹಾಂ. ಯಾರ್ದು ಯಾರ್ದು?
ನಿಮ್ಗೆ ಪೆನ್ಷನ್ ಸಿಗ್ತಾ ಇದೆ ಜನರ ಆಶೀರ್ವಾದದಿಂದ. ಅದು ನಿಜ ತಿಂಗಳ ಅಕೌಂಟ್ದಾಗ ಜಮಾ ಆಗ್ತಾ ಇದೆ. ಅದರ ನೆನಪು ಮಾಡಿ ಕೆಲಸ ಮಾಡಬೇಕಲ್ಲ.
ಹಾಂ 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 ಹಾಂ. ಅಲ್ಲ, ಈ ರೀತಿ ನೀವೇ ಇದು ಮಾಡಿಬಿಟ್ರೆ 2028ಕ್ಕೆ ನೀವು ಕಾಂಗ್ರೆಸ್ ಪಕ್ಷನ ಯಾವ ರೀತಿ ಖಾನಾಪುರದಲ್ಲಿ ಗೆಲ್ಲಬೇಕು ಅಂತ ಕಾರ್ಯಕರ್ತರು ಹುಮ್ಮಸ್ಸಾಗಿದ್ದಾರೆ, ನೀವೇ ಮುಖಂಡರುಗಳು ಹಿಂಗೆ ಇದು ಮಾಡಿಬಿಟ್ರೆ ಯಾವ ರೀತಿ ಗೆಲ್ಲೋದಕ್ಕೆ ಸಾಧ್ಯ?
ನೋಡಿ, ನಾನು ಒಂದು ಸಾಧಾರಣ ಕಾರ್ಯಕರ್ತ, ನಾನು ಒಂದು ಎಕ್ಸ್ ಯೂತ್ ಪ್ರೆಸಿಡೆಂಟ್, ನಾನು ಖಾನಾಪುರ್ಗೆ ಅಂಜುಮನ್ ಅಧ್ಯಕ್ಷ.
ಓಕೆ.
ನಮ್ಮ ವತಿಯಿಂದ ನಾವು ಯಾರಿಗೂ ಸರದ್ ಕೂಡ ಅಂದಿಲ್ಲ.
ಹಾಂ.
ನೀವು ಕಣ್ಣಾರೆ ಎಲ್ಲ ನೋಡಿದಿರಿ ಅಲ್ಲೇ,
ಹಾಂ.
ನಿಮಗೆ ಪೂರ್ತಿ ಅಲ್ಲೇ ತಿಳಿದು ಬಂದಿದೆ.
ಹಾಂ.
ಈ ಕಾರ್ಯಕ್ರಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕಾರ್ಯಕ್ರಮ ಇತ್ತು, ಅವ್ರು ಯಾಕೆ ನನಗೆ ಬ್ಲಾಕ್ ಮಾಡಿದ್ರು?
ಹಾಂ ಹಾಂ ಹಾಂ.
ಅವ್ರು ಯಾರು ಫೋರ್ಸ್ ಹಾಕಿದ್ರು ಈ ಥರ ಮಾಡಲಿಕ್ಕೆ?
ಹಾಂ.
ಅವ್ರದ್ದೇನು ಉದ್ದೇಶ ಇತ್ತು?
ಹಾಂ. ಹಾಂ.
ಪ್ರೋಟೋಕಾಲ್ದಲ್ಲಿ ಅಂಜಲಿ ನಿಂಬಾಳ್ಕರ್ ಅವ್ರ ಹೆಸರಿತ್ತೇನಾ? ಅವರು ನನ್ನ ಹತ್ರ ಸಾದರ ಕಾರ್ಯಕರ್ತ ಹತ್ರ ಅವ್ರು ಬಂದಿದ್ರಲ್ಲಿ,
ಹಾಂ.
ಪರಂತು ಅವರು ಕಮಾಂಡ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರಲ್ಲ ಅಲ್ಲಿ.
ಹಾಂ ಹಾಂ. ಅಲ್ಲ, ಇವಾಗ ನೀವೇ ಹೇಳಿದ್ರಲ್ಲ ಹ್ಯಾಂಡ್ ಬಿಲ್ಸಾಗೆ ನಂದು ಹೆಸರಿತ್ತು, ನಂದು ಹೆಸ್ರು ಹಾಕ್ಸಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲ ತಾವೇ.
ಹೌದು, ಚಂದ್ರರಾಜ್ ಹಟ್ಟಿಹೊಳಿ ಅವರು ನನ್ನ ಹೆಸರು ಅಲ್ಲಿ ಅದರಲ್ಲಿ ಹಾಕ್ಸಿದ್ರು.
ಹಾಂ.
ಒಂದ್ಸಲ ನಾನು ಆಲ್ರೆಡಿ ಅವ್ರ ಜೊತೆ 10 ನಿಮಿಷ ಮೇಲೆ ಕೂತು ಬಂದಿದ್ದೆ.
ಹಾಂ.
CM ಸಾಹೇಬರು ಬರ್ತಾ ಇದ್ದಾರ ಅಂತ ನಾವು ಹೆಲಿಪ್ಯಾಡ್ ಹತ್ರ ಹೋದಿವಿ.
ಹಾಂ.
ಅಲ್ಲಿಂದ ನಾವು ಮ್ಯೂಸಿಯಂ ಓಪನಿಂಗ್ ಮಾಡಿ ಅಲ್ಲಿ ನನಗೆ ಸಿದ್ದರಾಮಯ್ಯ ಸಾಹೇಬರು ನನಗೆ ಶೇಕ್ ಹ್ಯಾಂಡ್ ಮಾಡಿದರು, ಭಾಳ ಖುಷಿಪಟ್ಟರು.
ಹಾಂ. ಹಾಂ. ಹಾಂ.
ಅಲ್ಲಿಂದ ನಾವು ಮೂರ್ತಿ ಉದ್ಘಾಟನೆಗೆ ಬಂದ ನಾವು ಕಾರ್ಯಕ್ರಮದಲ್ಲಿ ಒಳಗೆ ಹೋಗೋ ಸಮಯದಲ್ಲಿ ಈ ಥರ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ತನ್ನ ಬಿಹೇವಿಯರ್ ತೋರಿಸಿ ನನ್ನ ಬ್ಲಾಕ್ ಮಾಡಿದರು.
ಹಾಂ. ಅಲ್ಲ, ಈಗ ಪೊಲೀಸ್ ಅವ್ರದ್ದು ಅಂದರೆ ಯಾರಾದರೂ ಪೊಲೀಸವ್ರು ಸ್ವಂತ ಬುದ್ಧಿಯಿಂದ ಇದು ಮಾಡಿದ್ರು ಏನು ಅಂತ?
ನಾನು ಅದರ ಪರ ನಾನು ಇಮಿಡಿಯೇಟ್ ಆಗಿ ಡಿಪಾರ್ಟ್ಮೆಂಟಲ್ಲಿ ಇನ್ಕ್ವೈರಿ ನಾನು ಕೇಳಬೇಕಂತ ಒಂದು 2 ದಿವಸದಲ್ಲಿ ನಾನು ಬೆಂಗಳೂರು ಹೋಗ್ತಾ ಇದ್ದೀನಿ.
ಹಾಂ. ಹಾಂ. ಹಾಂ.
ಅವ್ರ ಸೀನಿಯರ್ ಆಫೀಸರ್ಗೆ ಭೇಟಾಗಿ ನಾನು ನನ್ನ ವತಿಯಿಂದ ಏನು ಕೊಡ್ಬೇಕು ಅದು ಕೊಟ್ಟು ನಾನು ಡಿಪಾರ್ಟ್ಮೆಂಟಲ್ಲಿ ಇನ್ಕ್ವೈರಿ ಇದರಲ್ಲಿ ಆಗಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಹಾಂ. ಹ್ಞೂ. ಒಟ್ಟಾರೆ ಏನಪ್ಪ ಅಂದರೆ ನಿಮಗೆ ಸ್ವಲ್ಪ ನೋವಾಗಿದೆ.
ನೋದ ಪ್ರಶ್ನೆ ಅಲ್ಲ ಆಶಾ, I am least bother. ಈ ಥರ ನಮ್ಮ ಲೈಫ್ದಲ್ಲಿ ಚಿಕ್ಕ ಚಿಕ್ಕ ವಿಷಯಗಳು ನಾವು ಕೇರ್ಲೆಸ್ ಮಾಡ್ತೀವಿ.
ಹಾಂ.
ನಾನು ಗ್ರಾಜ್ಯುಯೇಟ್ ಮನುಷ್ಯ ಇದ್ದೀನಿ, MBA ಕಲ್ತಿದ್ದೀನಿ.
ಹಂಗಲ್ಲ, ಈಗ ನಿಮ್ಮದೇ ಸರ್ಕಾರ ಇದೆ. ಹಾಂ, ಈ ರೀತಿ.
ಸರ್ಕಾರ ನಂದಷ್ಟೇ ಅಲ್ಲ, ಪೂರ್ತಿ ಕರ್ನಾಟಕ ಜನರ ಸರ್ಕಾರ ಇದೆ.
ಹಾಂ.
ಪ್ರತಿಯೊಬ್ಬರಿಗೆ ಹಕ್ಕಿದೆ, ಎಲ್ಲರೂ ಟ್ಯಾಕ್ಸ್ ತುಂಬ್ತಾರೆ.
ಹಾಂ. ಹಾಂ.
ಜನರ ಸರ್ಕಾರ ಅದು, ಬಡವರ ಸರ್ಕಾರ ಅದು.
ಹಾಂ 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 ಹಾಂ. ಹ್ಞೂ ಹ್ಞೂ.
ನಮ್ಮ ನಮ್ಮ ಮುಖಂಡರು ನಮ್ಮ ಕೆಲಸಕ್ಕೆ ಸ್ಪಂದಿಸಿ ಅವರು ನನ್ಗೆ ರೆಸ್ಪೆಕ್ಟ್ ಕೊಡಲಿಕ್ಕೆ ಅವ್ರು ನನ್ನ ಹೆಸರು ಹಾಕಿ ನನಗೊಂದು ಅಲ್ಲಿ ನೀ ಅಲ್ಲಿ ಕುಂಡ್ರು, ನೀ ಒಂದು ತಾಲೂಕಾಗೆ ಪ್ರತಿನಿಧಿ ಇದೆಯಾ, ಜನರ ಆಶೀರ್ವಾದ ಇದೆ, ನಿನ್ನ ಮೇಲೆ ಭಾಳ ಜನರ ಪ್ರೀತಿ ಇದೆ
ಹಾಂ. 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 ಹಾಂ.
ಅಂತ ಹೇಳಿದ್ದಕ್ಕೆ ನಾನು ಅವ್ರ ಜೊತೆ ಹೋಗ್ತಾ ಇದ್ದೆ.
ಆಯ್ತು ತಗೊಳ್ಳಿ ಸರ್, ಓಕೆ ಓಕೆ, ಖಂಡಿತ ಇದನ್ನ ಪ್ರಕಟಣೆ ಮಾಡೋಣ.
ಓಕೆ.
ನಂತರ ಇವರ ಹೇಳಿಕೆಗೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಪಕ್ಷದ ಮಾಜಿ ಬ್ಲಾಕ್ ಅಧ್ಯಕ್ಷರಾದ ಮಹಾದೇವ್ ಕೋಳಿ ಅವರು ಮಾತನಾಡಿ, ಇರ್ಫಾನ್ ತಾಲಿಕೋಟೆ ಅವರು ಕಾಂಗ್ರೆಸ್ ಪಕ್ಷದ ಮುಖಂಡರಲ್ಲ, ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ ಎಂದು ಹೇಳಿದ್ದಾರೆ.
ಸಸ್ಪೆಂಡ್ ಅದನ್ರಿ ಅವ.
ಮತ್ತೆ ನಮ್ಮದು ಎಲ್ಲ ಕೆಲಸ ನೋಡಿ ಲೆಟ್ರಾಗ ಹಾಕ್ಸಿದ್ರು, ನಂಗೆ ಈ ರೀತಿ ಮಾಡಬಾರ್ದಾಗಿತ್ತು, ನಾನು ದುಡ್ದಿದ್ದೀನಿ ಪಕ್ಷಕ್ಕೆ.
ನೋಡಿರಿ, 2018ರಾಗ ಸಸ್ಪೆನ್ಸ್ ಆರ್ಡ್ರ್, ಆ ಸಸ್ಪೆನ್ಸ್ ಆರ್ಡ್ರ್ ಆಗೈತೆ 6 ವರ್ಷ.
ಯಾವಾಗ?
ಪಕ್ಷ ವಿರೋಧಿ ಕೆಲಸ ಮಾಡ್ಯಾನ ಇಲ್ಲಿ ಇದ್ರಾಗ. ಈಗ ಈಗ ಇದು ಅದು ಇದು ಈಗ ಇನ್ನು 18ರಾಗ ಪಕ್ಷ ವಿರೋಧಿ ಕೆಲಸ ಮಾಡ್ಯಾನ ಅವ.
ಹಾಂ ಹಾಂ
ಪಕ್ಷ ವಿರೋಧಿ ಕೆಲಸ ಮಾಡೋಕೆ ನಾಲ್ಕೈದು ಮಂದಿ ಸಸ್ಪೆಂಡ್ ಮಾಡಿ ಹೋಗಿರ್ತಾರೆ.
ಹಾಂ
ಅದಕ್ಕೆ ಹೆಂಗೆ ಆಗತ್ತಾನ, ಪಕ್ಷದ ಹೆಂಗೆ ಆಗತ್ತಾನ ಅವ?
ಹಾಂ. ಇಲ್ಲ, ಕಾಂಗ್ರೆಸ್ ಮುಖಂಡನೇ ಅಂತ ಹೇಳಿದ್ರು ಅವರು. ನಾನು ಯೂತ್ ಮಾಜಿ.
ಇಲ್ರಿ ಅಲ್ಲಲ್ಲ ಅಧ್ಯಕ್ಷ ಇವ್ರ ಅವಂಗ ನಾಲ್ಗೆ ಇಲ್ಲ, ಹಿಂದೆ ಕಾಲು ಇಲ್ಲ, ಮೂಲು ಇಲ್ಲ, ಏನೂ ಇಲ್ಲ ಅವ್ನ್ದು.
ಹಾಂ
ಹಂಗೆ ಹಂಗೆ ಚಾಲು ಹಂಗೆ ಅವ.
ಹಾಂ
ಇವತ್ತು ನಿಮ್ಮ ಮನೆ ಮುಂಜಾನೆ MLA ಗಾಡಿ ಹತ್ತಾನ, ಸಾಯಂಕಾಲ ಲಕ್ಷ್ಮೀ ಹೆಬ್ಬಾಳ್ಕರ್ ಗಾಡಿ ಹತ್ತಾನ,
ಹಾಂ ಹಾಂ
ಮತ್ತು ಇಲ್ಲಿ ಖಾನಾಪುರ ತಾಲೂಕಿನ ಪಕ್ಷ ವಿರೋಧಿ ಕೆಲಸ ಮಾಡ್ತಾನ ಅವ.
ಹಾಂ.
ಹೆಂಗೆ ಮಾಡೋರು ನೀವು? ಏನು ಪಕ್ಷ ಅಂತ ಯಾವ ಯಾವ ಮಾಡುವ? ಮತ್ತು ಆಲ್ರೆಡಿ 18ರಾಗ ವಿರೋಧ ಮಾಡಿ ಸಸ್ಪೆನ್ಷನ್ ಆಗ್ಯಾನ ಅವ.
ಅಲ್ಲ, ಈ ರೀತಿ ಆಗ್ಬಿಟ್ರೆ ಈಗ ನೀವು ನೆಕ್ಸ್ಟ್ 2028ಕ್ಕೆ ಏನಾದ್ರು ವಿಷನ್ ಇಟ್ಕೊಂಡಿದ್ದೀರಲ್ಲ, ಕಾಂಗ್ರೆಸ್ ಗೆಲ್ಲೇಬೇಕು ಅಂತ, ಯಾವ ರೀತಿ ಸಾಧ್ಯ ಈ ರೀತಿ?
ಸಾಧ್ಯ ಅಂದ್ರೆ ಇಲ್ಲಿ ಈ ಪಕ್ಷ ವಿರೋಧ ಮಾಡೋರು ನಾಟಕ ಮಾಡೋರು ಏನು ಮಾಡೋರು ನೀವು?
ಈಗ ಕಾಂಗ್ರೆಸ್ ಅವ್ರೇನು ಹೇಳ್ತಾವ್ರೆ, ಒಂದು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ರು, ಮಾನ್ಯ ಚಂದ್ರ ಹಟ್ಟಿಹೊಳಿ ಅವ್ರು ನನ್ನ ಹೆಸರು ಹಾಕ್ಸಿದ್ರು, ನಾನು ದುಡ್ದಿದ್ದೀನಿ, ನನ್ನ ವೇದಿಕೆ ಮೇಲೆ ಹಿಂಗೆ ಇದು ಮಾಡಿದ್ದು
ಗುರಿ ಇಟ್ಟು ಅಲ್ರಿ ನಾ ಎಲ್ಲಿ ಅಲ್ಲ ಎಲ್ಲಿ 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 ಹಾಕ್ಸಿ ಚನ್ನರಾಜ್ ಎಲ್ಲಿ ಹಾಕ್ಸಿರು?
ಇದ್ರೊಳಗೆ ಲೆಟ್ರ್, ಇದ್ರೊಳಗೆ ಇನ್ವಿಟೇಷನ್ ಕಾರ್ಡಾಗ ಅವ್ರ ಹೆಸರು ಹಾಕ್ಸಿದ್ರಂತಲ್ಲ.
ಎಲ್ಲಿ ಎಲ್ಲಿ ತೆಗೆದು ನಂಗೆ ತೆಗೆದು ನೋಡಿ ಹೇಳ್ರಿ ಹೇಳ್ರಿ ಇಲ್ಲಿ ತೆಗೆದು ಹೇಳ್ರಿ.
ಹಾಂ, ಅದಕ್ಕೋಸ್ಕರ ಅಲ್ಲ ಅವ್ರು ಹೇಳಿದ್ದು.
ಅಲ್ರಿ, KPCC ಸದಸ್ಯ ನಾ ಇದ್ದ, ತಾಲೂಕು ಅಧ್ಯಕ್ಷ ಇದ್ದ, ಇವ ಈ ಪಕ್ಷ ಮೆಂಬರ್ಲ ಸಸ್ಪೆನ್ಷನ್ ಇವ್ನು ಹೆಂಗೆ ಹಾಕ್ತಾರೆ ರೀ?
ಹಾಂ
ನಾನು ನಾ ಸ್ಟೇಟ್ KPC member, taluka block ಅಧ್ಯಕ್ಷ ಇಬ್ಬರು ಅದಾರ.
ಹಾಂ ಹಾಂ.
ಇವು ಪಕ್ಷ ಮೆಂಬರ್ ಎಲ್ಲ ಇಲ್ಲಿ ಸಸ್ಪೆನ್ಷನ್ ಆರ್ಡರ್ ಐತಿ, ಇವ್ ಹೆಂಗೆ ತೊಗೋತಾರೆ ಸ್ಟೇಜ್ ಮೇಲೆ ತೊಗೋತಾರೆ ಇವನ್ನ?
ಪೊಲೀಸವರು ಮೇಡಮ್ ಅವರು ತಮ್ಮ ಪ್ರಭಾವ ಉಪಯೋಗಿಸಿ ಪೊಲೀಸವ್ರಿಗೆ ಇದು ಮಾಡಿ.
ಸರ, ಒಂದು ನಾನು ಉತ್ತರ ಕೊಡಿ ಸರ್ ಬಸವರಾಜ್ ಸರ.
ಹಾಂ.
ಇವ ಸಸ್ಪೆನ್ಷನ್ ಆದ ಮನುಷ್ಯ ಇವ, ಇವ್ ಹೆಂಗೆ ತೊಗೋತಾರೆ ನನಗೆ ಹೇಳ್ಬಂಡ್ರಿ.
ಮತ್ತು MLC ಅವರೇ ಇದು ಮಾಡಿದ್ರಂತಲ್ಲ ಸ್ವಲ್ಪ ಸಪೋರ್ಟ್.
ನೋಡಿ, MLC ಯಾವ್ದು ಬೇಕಾ ಮಾಡ್ತಾರೆ ರೀ. ತಾಲೂಕು ಬಾಸ್ ಈಗ ಸದ್ಯ ರೂಲಿಂಗ್ ಅಧಿಕಾರಿ ಯಾರು MLA Nimbalkar madam ಅದಾರ, ಅವ್ರು ಎಲೆಕ್ಷನ್ ಸಸ್ಪೆನ್ಷನ್ ಮಾಡ್ಯಾರ.
ಹಾಂ ಹಾಂ
ಸಸ್ಪೆನ್ಷನ್ ಮಾಡಿದ್ಮೇಲೆ ಹೆಂಗೆ ತೊಗೋತ ಬರ್ತಾರೆ ಸ್ಟೇಜ್ ನೀವು ಹೇಳಲ್ಲ.
ಹಾಂ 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 ಹಾಂ. ಈಗ ಒಟ್ಟು
ಸಸ್ಪೆಂಡ್ ಅಲ್ರಿ, CM state level suspension order ಆದಮೇಲೆ ಹೆಂಗೆ ಬರ ಕೊಡ ಬರುತ್ತೆ ಹೇಳಿ ನೀವು ಹೇಳಿ, ನೀವೇ ಹೇಳೋ ಉತ್ತರ ಕೊಡ್ಬೇಕು.
ಹಾಂ ಹಾಂ ಹಾಂ.
ಇವ್ರು ಅದಕ್ಕೆ ಹೆಂಗೆ ಬೇಕಾ ಮಾಡ್ತಾರೆ, ಯಾರು ಬೇಕಾಗಿ ಮಾಡ್ತಾರೆ ಸಸ್ಪೆನ್ಷನ್ ಅವ್ನು ಯಾರು ಸಸ್ಪೆನ್ಷನ್ ಮಾಡ್ಯಾರ ಅವ್ನ ಪಕ್ಷದಿಂದ.
ಅಲ್ಲ, ಅವರು ನಮಗೆ ಮನ್ಸಿಗೆ ನೋವಾಗಿದೆ, ನಾವು ಪೊಲೀಸವ್ರಿಗೆ ಬಿಡೋದಿಲ್ಲ, ಕಂಪ್ಲೇಂಟ್ ಕೊಡ್ತೀನಿ.
ನಾ ಏನು ಹೇಳ್ತೇನೆ ಮನ್ಸು ನೋಡಿರಿ, ಇಲ್ಲದ ಮಾಡಕ್ಕೆ ಹೋದ್ರೆ ಮನ್ಸು ನೋಗ್ತಾ. ತಮ್ಮ ಮನ್ಸು ಬಂದಾಗ ಸರ್ಕಾರಿ ಇದು ಇರೋದು, ಪಬ್ಲಿಕ್ ಇರೋದಿಲ್ಲ.
ಹಾಂ,
ಈಗ ನನಗೆ ಬಂದಾಗ ನಿಮ್ಗೆ ಬಂದಾಗ ನಡೀತೈತೆ ಹೇಳ್ರಿ.
ಅದೇ ಅದೇ ಅದೇ.
ಅದು ನಿಯಮ ನಿಯತಿ ಐತೆ. ಈಗ ನೀವೇ ಪ್ರೆಸ್ ಕೊಟ್ಟರೆ ನಿಮ್ಗೆ ಏನು ನಿಮ್ಮ ಲೆವೆಲಾಗ ಮಾಡ್ಬೇಕು ನಾವು.
ಅಲ್ಲ, ಈಗ ನಿಮ್ಮದು ಪಕ್ಷದ ಯಾಕಪ್ಪ ಅಂತಂದರೆ ನಿಮ್ಮ ಪಕ್ಷದ ಆಂತರಿಕ ಚಟುವಟಿಕೆಗಳು ಅಲ್ಲಿ ಸ್ಟೇಜ್ ಮೇಲೆ ಇದಾಗಿದ್ದು ಒಂದು ರೀತಿ ಎಲ್ಲೋ ಒಂದು ಕಡೆ ಬಡಿದಾಟಕ್ಕೆ.
ನೋಡಿರಿ, ಅವ ಪಕ್ಷದ ಸರ್ಕಾರ, ಅವ ಪಕ್ಷದ ಮನುಷ್ಯ.
ಹಾಂ ಹಾಂ.
ಸಸ್ಪೆನ್ಷನ್ ಅಂದ್ರೆ ಅರ್ಥ ಹೇಳಿ ನಮಗೆ.
ಈಗ ನಿಮ್ಮ ಪಕ್ಷಕ್ಕೆ ಸಂಬಂಧ ಇಲ್ವಾ ಅವರು?
ಸಸ್ಪೆನ್ಷನ್ ಅಂದ್ರೆ ಸಸ್ಪೆಂಡ್ ಮಾಡಿದವ ನೋಡ್ರಿ ನಾವು 6 ವರ್ಷ ಅವ್ನು.
ಓಕೆ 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 ಒಟ್ಟಾರೆ ನಿಮ್ಮ
ಮತ್ತು ಸಸ್ಪೆಂಡ್ ನಮ್ಮ ಪಕ್ಷಕ್ಕೆ ಸಂಬಂಧ ಬರುತ್ತೆ ಹೇಳಿ ನೀವು ನನ್ಗೆ ಹೇಳೋಂಟು ಏನು ಲೆಟ್ರ್ ಅದಲ್ಲ, ಲೆಟ್ರ್ ಅಲ್ಲ, ಸಸ್ಪೆನ್ಷನ್ ಮಾಡೋಕೆ ಲೆಟ್ರ್ ಐತಲ್ಲ ರೀ, ಪೇಪರ್ ಬಂದು ಸ್ಟಡಿ ಮಾಡಿದ್ದಲ್ಲ ರೀ.
ಲೆಟ್ರ್ ಇದೆಯಾ ನಿಮ್ಮ ಹತ್ರ? ಕಳಿಸಿ ಕಳಿಸಿ ನನಗೆ.
ಕಳ್ಸ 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 ನಿಮ್ಗೆ. ನನ್ನ ಕಡೆ ಐತೆ ನೋಡ್ತಾನೆ ತೆಗೆದು ನೀವು ಕಳ್ಸ ಬೇರೆಕಂದ್ರೆ ಪಕ್ಷ ವಿರೋಧನ ಕೆಲಸ ಮಾಡ್ತಾನಲ್ಲ ನಾವು.
ಓಕೆ ಓಕೆ ಓಕೆ. ಹ್ಞೂ
ನಾ ಇಬ್ಬರೇ ಮೇಡಮ್ ಅಂತ ಅನ್ಬಾರ್ದು ನೀವು.
ಹ್ಞೂ
ಇವನ್ ರಫೀಕ್ ಇದ್ದಾಗ ಅದ ಮಾಡ್ಯ ನಾವು.
ಹ್ಞೂ
ಟೋಟಲಿ ಅವ ಪಕ್ಷ ವಿರೋಧಿ ಕೆಲಸ ಮಾಡ್ತಾನೆ ರೀ ಅವ.
ಹ್ಞೂ
ಇಲ್ಲಿ ನಮ್ಮ ಹೈ ಲೆವೆಲ್ ಹೋಗಿ ಅಲ್ಲಿ ಸಾವ್ಕಾರ ಕಡೆ ಹೋಗಿ ಅಲ್ಲಿ ಹೋಗಿ ಇಲ್ಲಿ ಅಲ್ಲಿ ಹೋಗಿ ಹಿಂಗೆ ಮಾಡ್ತಿರ್ತಾರೋ ಅವ್ರು.
ಹ್ಞೂ
ಈಗ ಯಾರು ಬ್ಯಾಡ ಬರೋ ಬೇಡ ಬರೋರು. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಈಗ ಅವ್ರು ಸಸ್ಪೆಂಡ್ ಮಾಡಿದವ್ರು ಗೊತ್ತೈತೋ ಗೊತ್ತಿಲ್ಲ ಗೊತ್ತಿಲ್ಲ.
ಹ್ಞೂ.
ಈಗ ಇಲ್ಲಿ ಇಲ್ದಕ್ಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೋಗಿ ಏನು ಫೋಟೋ ಬ್ಯಾನರ್ ಮಾಡ್ಸಿದ್ರೆ ಅದಕ್ಕೆ ಸಸ್ಪೆನ್ಸ್ ಆರ್ಡರ್ ಮೇಲೆ ಹೆಂಗೆ ಮಾಡ್ತಾ ಬರುತ್ತೆ ಹೇಳಿ ನೀವು.
ಅಲ್ಲ, ಮೊನ್ನೆ ಕಾರ್ಯಕ್ರಮಕ್ಕೆಲ್ಲ ದುಡ್ದಿದ್ದೀನಿ 4 ದಿವಸದಿಂದ ಅಂತ ಹೇಳಿದ್ರು.
ನೋಡಿರಿ, ನಾವು KPC state taluk ನಾವು ದೊಡ್ಡವ್ರು, ನಾವು ಮಾಡಿದವ್ರು ನಾವು.
ಹ್ಞೂ.
ಅವ್ನು ಬರೀ ಬೆನ್ನ ಹಾಕಿ ಅಂದ್ರೆ ಮುಗಿತೇನು ರೀ?
ಅದೇ ಅದೇ ಅದೇ.
ನಾ ಏನು ಕೇಳ್ತಾನು, ಸಂಘಟನೆ ಮಾಡಿ ಮಂದಿ ಕೂಡಿಸಿ, ಈ ಒಂದು ವಾರದ ವಾರ ಸಂಘಟನೆ ಮಾಡಿ ಮಂದಿ ಕೂಡಿಸಿ ಎಲ್ಲ ಗಾಡಿ ನಾಳೆ ಹೇಳಿಸಿ ಮಾಡಿ ಅಧಿಕೃತ ಮಾಡಿದವ್ರು ನಾವು.
ಹ್ಞೂ.
ಮತ್ತು ನೀವು ನಾ ಈಗ ನಮ್ಮ ನಮ್ಮ ನನಗೆ ಬಂದು ಬ್ಯಾನರ್ ಹಚ್ಚಿ ಫೋಟೋ ಹಚ್ಬಿಟ್ರೆ ಅದನ್ನ ಪಕ್ಷ ಮಾಡ್ದಂಗೆ ಆತೇನು ರೀ?
ಹಾಂ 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 ಹಾಂ.
ಹಾಂ, ನಾನು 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 ನಾಲ್ಕು ದುಡ್ಡು ಯಾರು ಖರ್ಚು ಬ್ಯಾನರ್ ಹಚ್ಚಂದ್ರೆ ಬ್ಯಾನರ್ ಹಚ್ಚಿದ್ರೆ ಅದು ಪಕ್ಷ ಮಾಡ್ದಂಗೆ ಆತು ರೀ.
ಈಗ ಅದಕ್ಕೆ ಅವತ್ತು ಮೇಡಮ್ಮು ಇದು ಮಾಡಿದ್ರಾ?
ಅದೇ ರೀ, ಸಸ್ಪೆನ್ಷನ್ ಮನುಷ್ಯನ ಸ್ಟೇಜ್ ಮೇಲೆ ಯಾಕೆ ತೊಗೊಂಡ್ರೆ ನಮ್ಮ ಮೇಡಮ್ ಪ್ರಶ್ನೆ.
ಹಾಂ ಹಾಂ ಹಾಂ. ಉಚ್ಚಾಟಿತ, ಒಬ್ಬ ಉಚ್ಚಾಟಿತ ಕಾಂಗ್ರೆಸ್.
ಸಸ್ಪೆಂಡ್ ಉಚ್ಚಾಟಿತ, ಹಾಂ, 6 ವರ್ಷ ಪಕ್ಷ ವಿರೋಧ ಮಾಡಿ ಉಚ್ಚಾಟಿತ ಮನುಷ್ಯ ಹೆಂಗೆ ತೊಗೋತಾರೆ ನಿಮ್ಗೆ ಯಾಕಂತ ನಾವು ಪ್ರಶ್ನೆ ಮೇಡಮ್ ಪ್ರಶ್ನೆ ಏನು ತಪ್ಪು ಮೇಡಮ್ ಸರಿ ಐತ್ರಲ್ಲ.
ಹಾಂ. ಅಲ್ಲಿ ಇವ್ರಿಗೆ ಚಂದ್ರಾಜು ಕೇಳಿದ್ರಾ? ಚಂದ್ರಾಜ್ ಹಟ್ಟಿಹೊಳಿ ಅವ್ರಿಗೆ?
ಹೌದು ಮೇಡಮ್ ಹೇರಲ್ರಿ, ನೀವು ಸಸ್ಪೆನ್ಷನ್ ಆದ ಮನುಷ್ಯನ ಹೆಂಗೆ ತೊಗೋತಾರೆ ಸ್ಟೇಜ್ ಮೇಲೆ?
ಹಾಂ.
ಕೇರ್ ಮೇಡಮ್ ಕೇರು.
ಯಾರಿಗೆ? ಚಂದ್ರಾಜ್ ಹಟ್ಟಿ MLC ಅವ್ರಿಗೆ?
ಹಾಂ, ಅವ್ರು ಕೇರ್ ಅವರು.
ಅದಕ್ಕೇನಂದ್ರು ಅವರು?
ಅವ್ರಲ್ಲಿ ನಾ ಇರಾಕಿಲ್ಲ, ಅವ್ರು ಏನಾಯ್ತು ಇರಾಕಿಲ್ಲ ನಾನು.
ಹಾಂ
ಅದು ಅವ್ರು ಹೇರು ಇಲ್ಲ, ನೀವು ಸಸ್ಪೆನ್ಷನ್ ಮನುಷ್ಯ ನೀವು ಸ್ಟೇಜ್ ಯಾಕೆ ತೊಗೋತೀರ ಅಂತ ಕೇರ್ ಅವರು.
ಹಾಂ ಹಾಂ.
ಈಗ ಅವ್ರು ರಾಜಕೀಯ ತಮ್ಮ ರಾಜಕೀಯ ತಾವು ಮುಂದೆ ಅದು ಬೆಳೆಸ್ಕೊಂಡ್ರೆ ಯಾರಿಗೆ ಮಾಡೋರು? ಅಧಿಕಾರಿ ಅವ್ರು ಬೇಕಾ ಮಾಡೋದು ನಡೀತೇನು ರೀ?
ಅದೇ ಅದೇ ಅದೇ.
ಹಾಂ,
ಹಾಂ. ಹ್ಞೂ.
ಈಗ ನೋಡಿರಿ, ಈಗ ಒಂದು ಒಂದು ಪ್ರಾಬ್ಲಮ್ ವಿಚಾರ ಐತೆ. ನಾವು ಈಗ ಸಾವ್ಕಾರ ಮನುಷ್ಯನ ಬೇಕಾದ್ರೆ ಮಾಡಕ್ಕೆ ಬರ್ತೇನು ರೀ?
ಅದೇ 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 ಅದೇ.
ನಮ್ಮವ್ರು ಮ್ಯಾಗಿನ ನಮ್ಮ ಗಾಡ್ ಫಾದರ್ ನಮ್ಮ ಸಪೋರ್ಟ್ ಅಂದ್ರೆ ಹೆಂಗೆ ಬೇಕಾದ ಕುಣಿಯಾಕ ಬರ್ತೇನೆ ರೀ?
ಅದೇ ಅದೇ ಅದೇ.
ಹಾಂ ಹಾಂ, ಒಂದು ಉದಾಹರಣೆ ಸಿಂಪಲ್ ಸಿಂಪಲ್. ಈಗ ನಾನು ಅದೇ ಸ್ಟೇಟ್, ಈಗ ನಾನು ಸ್ಟೇಟ್ ಅದೇ ಮಾಜಿ ಅಧ್ಯಕ್ಷ ಅದೇನು ನಾ.
ಹ್ಞೂ.
ನಮ್ಮ ಪಕ್ಷ ರೆಗ್ಯುಲರ್ ಅಗದಿ ನಾವು ಇಷ್ಟ ಕಾರ್ಯಕರ್ತರು, ಅದನ್ನು ಕಾರ್ಯಕರ್ತ ನಾವು ಸ್ಟೇಜ್ ಮೇಲೆ ಹತ್ತಾಕಿ ಹಿಂಗೆ ಮಾಡ್ತಿರ್ತೇವೆ.
ವಂದನೆಗಳು ಶ್ರೀ ಬಸವರಾಜ್ ರಾಜು, ಉಪಸಂಪಾದಕರು, ಖಾನಾಪುರ.